ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಶ್ವೇತಾ ಕಿರಣ್. ಇವತ್ತು ಯಾಕೋ ಪೊಟ್ಯಾಟೊ ಚಿಪ್ಸ್ ಮಾಡಬೇಕು ಅನ್ನಿಸ್ತು. ಯೂಶ್ವಲಿ ಮನೇಲಿ ಪೊಟ್ಯಾಟೋಸ್ ಇದ್ದೇ ಇರುತ್ತೆ. ಸೊ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ ಆಫ್ ಆಲ್ ಈ ಥರ ಶಾರ್ಪ್ ಆಗಿರೋ ಗ್ರೇಟರ್ ಇರಲೇಬೇಕು. ಇದು ಈ ಥರ ತುರಿಯೋದಿದ್ರೆ ನಮಗೆ ತುಂಬ ಈಸಿ ಆಗುತ್ತೆ. ನಂತರ ನೀರಲ್ಲಿ ತುರ್ಕೊಂಡು ಸ್ವಲ್ಪ ಉಪ್ಪಾಕಿ ಆಮೇಲೆ ಬಟ್ಟೆ ಮೇಲೆ ಈ ಥರ ಹಾಕ್ಕೊಂಡು ಒಂದು ಇಪ್ಪತ್ತು ಮೂವತ್ತು ನಿಮಿಷ ಆದರೂ ಪರವಾಗಿಲ್ಲ ನಿಮಗೆ ಹಾಕಿ ಬಿಟ್ಬಿಟ್ರೆ ಫುಲ್ ಡ್ರೈ ಆಗುತ್ತೆ. ನಂತರ ನಾವು ಡೀಪ್ ಫ್ರೈ ಮಾಡ್ಕೊಬೋದು. ಸೇಮ್ ನಿಮಗೆ ಅಂಗಡೀಲಿ ಯಾವ ಥರ ಟೆಕ್ಸ್ಚರ್ ಇರುತ್ತೆ, ಯಾವ ಥರ ಟೇಸ್ಟ್ ಇರುತ್ತೆ ಅದೇ ಥರ ಇರುತ್ತೆ. ಏನಂದರೆ ನೀವೇ ನಿಮ್ಮ ಮನೇಲಿ ಹೈಜಿನಿಕ್ ಆಗಿ ಮಾಡ್ಕೊಂಡ್ರಿ ಅನ್ನೋದು ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಮತ್ತು ನಮಗೂ ಕ್ಲೀನ್ಲಿನೆಸ್ ಆಗಿ ತಿಂದ್ರಿ ಅಂತ ಒಂದು ಸಮಾಧಾನ ಇರುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ನಂತರ ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಎಲ್ಲ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟಾಗಿ ಬಂದಿದೆ. ಸೇಮ್ ನಮ್ಗೆ ಅಂಗಡೀಲಿ ಹೆಂಗೆ ಸಿಗುತ್ತೆ ಅದೇ ಥರನೇ ಇದೆ. Thank you friends, thanks for watching my video. Thank you all, thank you so much my subscribers, my old subscribers and new subscribers. Thank you all, thank you one second, thanks a lot. ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಶೇರ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, please like, share and subscribe my channel. Once again thank you so much all. Thanks for watching my video all. Thank you.